Samaya News ಗೆ ಸ್ವಾಗತ. ನಾನು ಭಾವನಾ. ಎಲ್ಲರಿಗೂ ಈ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಚಂದ್ರ ಮೀನರಾಶಿಯಿಂದ ಮೇಷರಾಶಿಗೆ ತೆರಳ್ತಾನೆ. ಹಾಗಾಗಿ ಗ್ರಹಗಳಲ್ಲಿ ಬದಲಾವಣೆ ಆಗೋದ್ರಿಂದ ಮೇಷರಾಶಿಯಿಂದ ಹಿಡಿದು ಮೀನರಾಶಿವರೆಗಿನ ಭವಿಷ್ಯವನ್ನು ಇವತ್ತು ತಿಳ್ಕೊಳ್ಳೋಣ. ಇವತ್ತು ಯಾರಿಗೆ ಅದೃಷ್ಟ, ಯಾರು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ನಾನು ತಿಳಿಸ್ತೀನಿ. ಮೊದಲನೇದಾಗಿ ಮೇಷರಾಶಿ. ಇವತ್ತು ಮೇಷರಾಶಿಯವರಿಗೆ ಕುಟುಂಬದವರಿಂದ ಹಾಗೂ ಸ್ನೇಹಿತರಿಂದ ಬೆಂಬಲ ಸಿಗುತ್ತೆ. ವ್ಯಾಪಾರಿಗಳಿಗೆ ಉತ್ತಮವಾದ ವ್ಯಾಪಾರ ಆಗುತ್ತೆ. ಜೊತೆಗೆ ದೀರ್ಘಕಾಲದ ಏನಾದರೂ ಸಮಸ್ಯೆಗಳಿದ್ರೆ ಅದು ಇವತ್ತು ಪರಿಹಾರವಾಗುತ್ತೆ. ಮುಂದಿನ ರಾಶಿ ವೃಷಭ ರಾಶಿ. ಇವತ್ತು ವೃಷಭ ರಾಶಿಯವರಿಗೆ ಮನಸ್ಸಿನಲ್ಲಿ ಏನೋ ಒಂದು ಗೊಂದಲ ಇರುತ್ತೆ. ಹಾಗಾಗಿ ಇವತ್ತು ತಾಳ್ಮೆಯಿಂದ ಇರಿ. ಜೊತೆಗೆ ಆರೋಗ್ಯದ ಕಡೆ ಗಮನ ಹರಿಸಿದ್ರೆ ಒಳ್ಳೆಯದು. ನಿಮ್ಮ ಆರೋಗ್ಯ ಜೊತೆಗೆ ನಿಮ್ಮ ಕುಟುಂಬದವರ ಆರೋಗ್ಯದ ಕಡೆ ಕೂಡ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ಜೊತೆಗೆ ಅಧಿಕವಾದ ಖರ್ಚಿರುತ್ತೆ. ಭೂಮಿಯನ್ನು ಕೊಳ್ಳೋರಿಗೆ, ಏನಾದರೂ ಹೊಸ ವ್ಯಾಪಾರವನ್ನು ಮಾಡೋರಿಗೆ ಇದು ಇವತ್ತು ಶುಭ ದಿನವಾಗಿದೆ. ಮುಂದಿನ ರಾಶಿ ಮಿಥುನ ರಾಶಿ. ಇವತ್ತು ಮಿಥುನ ರಾಶಿಯವರ ಮನಸ್ಸು ಶಾಂತವಾಗಿರುತ್ತೆ. ವ್ಯವಹಾರದಲ್ಲಿ ಉತ್ತಮವಾದ ಪ್ರಗತಿ ಇದೆ. ಜೊತೆಗೆ ತಾಯಿಯ ಆರೋಗ್ಯದ ಕಡೆ ಗಮನ ಹರಿಸಿದ್ರೆ ಒಳ್ಳೆಯದು. ಜೊತೆಗೆ ಮನೆಯಲ್ಲಿ ಏನಾದರೂ ಧಾರ್ಮಿಕ ಕಾರ್ಯಕ್ರಮಗಳು ಅಂದರೆ ಏನಾದರೂ ಪೂಜೆ ಆಗಿರ್ಬೋದು, ಯಾವುದಾದ್ರೂ ಹೋಮ ಹವನ ಮಾಡೋದಕ್ಕೆ ಇವತ್ತು ನಿಮಗೆ ಒಳ್ಳೆಯ ದಿನವಾಗಿದೆ. ಮುಂದಿನ ರಾಶಿ ಕಟಕ ರಾಶಿ. ಇವತ್ತು ಕಟಕ ರಾಶಿಯವರಿಗೆ ಹತಾಶೆಯ ಭಾವನೆ ಉಂಟಾಗಬಹುದು. ಆತ್ಮವಿಶ್ವಾಸದಲ್ಲಿ ಕೊರತೆ ಉಂಟಾಗಬಹುದು. ಶೈಕ್ಷಣಿಕ ಕೆಲಸದಲ್ಲಿರೋರಿಗೆ ಅವರ ಕೆಲಸದಲ್ಲಿ ಏನಾದರೂ ಒತ್ತಡ ಬರಬಹುದು, ಏನಾದರೂ ಸಮಸ್ಯೆ ಎದುರಾಗಬಹುದು. ಆದರೆ ನಿಮ್ಮ ಕುಟುಂಬದವರ ಸಪೋರ್ಟ್ ನಿಮಗೆ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಮ ಎಲ್ಲ ಕೆಲಸಗಳು ಕೂಡ ಸುಗಮವಾಗಿ ನಡೆಯುತ್ತೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತು ವೃತ್ತಿ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗುತ್ತೆ. ಆದರೆ ಸಾಮಾಜಿಕವಾಗಿ ನಿಮಗೆ ಒಳ್ಳೆಯ ಗೌರವವಾದ ಸ್ಥಾನಮಾನ ಸಿಗುತ್ತೆ. ಜೊತೆಗೆ ಸಂಬಂಧಗಳಲ್ಲಿ ಹೊಸ ರೋಚಕ ತಿರುವು ಪಡೆದುಕೊಳ್ಳುತ್ತೆ. ಜೊತೆಗೆ ನೀವೇನಾದರೂ ಉದ್ಯೋಗ ಮಾಡ್ತಾ ಇದ್ದರೆ ಕಚೇರಿಯಲ್ಲಿ ನಿಮಗೆ ಒಂದು ಸಣ್ಣ ಪುಟ್ಟ ಹೊಸ ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಇವತ್ತು ಕನ್ಯಾ ರಾಶಿಯವರಿಗೆ ಸಂತೋಷ ಹುಡ್ಕೊಂಡು ಬರುತ್ತೆ. ಬಹಳ ಒಂದು ಸುಂದರವಾದ ದಿನ ಆಗಿರುತ್ತೆ ಇವತ್ತು. ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತೆ. ಕೆಲಸದ ನಿಮಿತ್ತ ನೀವು ಪ್ರಯಾಣವನ್ನು ಬೆಳೆಸ್ತೀರಾ. ಆದರೆ ನೀವು ಯಾವುದಾದ್ರೂ ಉದ್ಯೋಗದಲ್ಲಿದ್ದರೆ ಆ ಕೆಲಸವನ್ನು ಚೇಂಜ್ ಮಾಡ್ಬೋದಾದರೆ, ಯಾವುದಾದ್ರೂ ಕಂಪನಿಯನ್ನು ಚೇಂಜ್ ಮಾಡಬೇಕು ಅಂತ ಇದ್ದರೆ ಇವತ್ತು ನಿಮಗೆ ಶುಭವಾದ ದಿನವಾಗಿದೆ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿ ಇವತ್ತು ಇವರಿಗೆ ಜೀವನದಲ್ಲಿ ಏರಿಳಿತಗಳು ಜಾಸ್ತಿ ಆಗುತ್ತೆ. ಆದರೆ ನಿಮ್ಮ ಕುಟುಂಬದವರ ಸಪೋರ್ಟ್ ನಿಮಗೆ ಚೆನ್ನಾಗಿರೋದ್ರಿಂದ ಬಹಳ ತಾಳ್ಮೆಯಿಂದ ಇವತ್ತಿರೋದು ಬಹಳ ಮುಖ್ಯ. ಜೊತೆಗೆ ನೀವೇನಾದರೂ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ್ರೆ ಇವತ್ತು ನಿಮಗೆ ಅಲ್ಲಿ ಸ್ಥಾನಮಾನ ಹೆಚ್ಚಾಗೋದಾಗಿರ್ಬೋದು, ಒಂದು ಪ್ರತಿಷ್ಠೆಯ ಕೆಲಸ ಅಂದರೆ ಏನಾದರೂ ಸನ್ಮಾನಗಳು ಇವತ್ತು ನಿಮಗೆ ಸಿಗುವಂತಹ ಚಾನ್ಸಸ್ ಇರುತ್ತೆ. ಒಟ್ಟಿನಲ್ಲಿ ಈ ದಿನ ನಿಮಗೆ ಏರಿಳಿತಗಳಿಂದ ತುಂಬಿದೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಇವತ್ತು ವೃಶ್ಚಿಕ ರಾಶಿಯವರು ತಮ್ಮ ವೈಯಕ್ತಿಕ ಬದುಕು ಮತ್ತು ವೃತ್ತಿಪರ ಬದುಕಿನಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳೋದು ಬಹಳ ಉತ್ತಮವಾಗಿದೆ. ಜೊತೆಗೆ ಒಂದು ಹಣದ ವ್ಯವಹಾರದಲ್ಲಿ ಬಹಳ ಎಚ್ಚರಿಕೆಯಿಂದ, ಬುದ್ಧಿವಂತಿಕೆಯಿಂದ ಹಣದ ವ್ಯವಹಾರವನ್ನು ನೀವು ನಡೆಸಬೇಕು. ಯಾಕಂದರೆ ಖರ್ಚು ಅಧಿಕವಾಗಿರುತ್ತೆ, ಆದರೆ ನಿಮ್ಮ ಕುಟುಂಬದವರ ಸಹಕಾರ ನಿಮ್ಮೊಂದಿಗಿರುತ್ತೆ. ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ನಡೆಯುವಂತಹ ಸಂಭವವಿದೆ. ಮುಂದಿನ ರಾಶಿ ಧನುರ್ರಾಶಿ. ಇವತ್ತು ಧನುರ್ರಾಶಿಯವರಿಗೆ ವ್ಯವಹಾರದಲ್ಲಿ ಪ್ರಗತಿ ಇದೆ. ಆದರೆ ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಬಹಳ ಶ್ರಮವಹಿಸಿ ಕೆಲಸ ಮಾಡಬೇಕಾಗತ್ತೆ. ಆದರೆ ಆರೋಗ್ಯದ ಕಡೆ ಗಮನವನ್ನು ಕೊಡೋದು ಬಹಳ ಉತ್ತಮ. ಜೊತೆಗೆ ಮಾತಿನಲ್ಲಿ ಕಠೋರವಾಗಿರಬೇಡಿ, ಬಹಳ ಮೃದು ಸ್ವಭಾವವಾಗಿ ಇವತ್ತು ಮಾತಾಡೋದು ಬಹಳ ಉತ್ತಮವಾಗಿದೆ. ಮುಂದಿನ ರಾಶಿ ಮಕರ ರಾಶಿ. ಇವತ್ತು ಮಕರ ರಾಶಿಯವರಿಗೆ ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ಜೊತೆಗೆ ಪಿತ್ರಾರ್ಜಿತ ಆಸ್ತಿಯಿಂದ ಇವತ್ತು ನಿಮಗೆ ಅಧಿಕ ಲಾಭ ಆಗಲಿದೆ. ಆದರೆ ಕೌಟುಂಬಿಕವಾಗಿ ಏನಾದರೂ ಹಳೆಯ ಸಮಸ್ಯೆಗಳಿದ್ರೆ ಅದರಿಂದ ಇವತ್ತು ನಿಮ್ಮ ಮನಸ್ಸಿಗೆ ಸ್ವಲ್ಪ ಅಶಾಂತಿ ಉಂಟಾಗಬಹುದು. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರೋದು ಬಹಳ ಉತ್ತಮ. ಜೊತೆಗೆ ವೃತ್ತಿಪರ ಜೀವನದಲ್ಲಿ ನಿಮಗೆ ಯಶಸ್ಸಿದೆ. ಮುಂದಿನ ರಾಶಿ ಕುಂಭರಾಶಿ. ಇವತ್ತು ಕುಂಭರಾಶಿಯವರಿಗೆ ಬಹಳ ಉತ್ತಮವಾದ ದಿನ. ಕುಟುಂಬ ಸದಸ್ಯರ ಬೆಂಬಲ ನಿಮಗಿರುತ್ತೆ. ಜೊತೆಗೆ ನೀವೆಲ್ಲಾದರೂ ಕೆಲಸ ಮಾಡ್ತಾ ಇದ್ರೆ, ಅಂದರೆ ಯಾವುದಾದ್ರೂ ವೃತ್ತಿಪರ ಜೀವನದಲ್ಲಿದ್ದರೆ ನಿಮ್ಮ ಮೇಲಾಧಿಕಾರಿಗಳಿಂದ ಇವತ್ತು ನಿಮಗೆ ಪ್ರಶಂಸೆ ಸಿಗುತ್ತೆ. ಒಟ್ಟಿನಲ್ಲಿ ಇವತ್ತಿನ ದಿನ ನಿಮಗೆ ವೃತ್ತಿಪರ ಜೀವನದಲ್ಲಾಗಿರಬಹುದು, ಕೌಟುಂಬಿಕ ಜೀವನದಲ್ಲಾಗಿರಬಹುದು, ಬಹಳ ಸಂತೋಷವಾದ ದಿನವಾಗಿದೆ. ಮುಂದಿನ ರಾಶಿ ಮೀನರಾಶಿ. ಇವತ್ತು ಮೀನರಾಶಿಯವರು ಬಹಳ ಬುದ್ಧಿವಂತಿಕೆಯಿಂದ ಹಣವನ್ನು ಖರ್ಚು ಮಾಡಿ, ಜೊತೆಗೆ ಮಕ್ಕಳ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಮಾನಸಿಕವಾಗಿ ಇವತ್ತು ನಿಮಗೆ ತೊಂದರೆ ಉಂಟಾಗಬಹುದು, ಆದರೆ ಬಹಳ ಎಚ್ಚರಿಕೆಯಿಂದ ಹಣವನ್ನು ಖರ್ಚು ಮಾಡೋದು ಬಹಳ ಮುಖ್ಯ. ಜೊತೆಗೆ ಇವತ್ತು ನಿಮಗೆ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗಬಹುದು. ಇದಾಗಿತ್ತು ಈ ದಿನದ ದಿನಭವಿಷ್ಯ ಕಾರ್ಯಕ್ರಮ. ನಾಳೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡ್ತಾ ಇರಿ samaya news, ಸದಾ ನಿಮ್ಮೊಂದಿಗೆ.